Hi friends, welcome to my channel. ಅಚ್ಚಗನ್ನಡದ ಶಬ್ದಗಳನ್ನು ದೇಶೀಯ ಶಬ್ದಗಳು ಎನ್ನುವರು. ಉಳಿದವುಗಳನ್ನು ಅನ್ಯದೇಶೀಯ ಶಬ್ದಗಳೆನ್ನುವರು. ಅನ್ಯ ದೇಶೀಯ ಪದಗಳಲ್ಲಿ ಮರಾಠಿ ಭಾಷೆ ಪದಗಳು: ವೈನಿ, ಅಗಾಂವ್, ಧಾಮ, ಪರತ್, ಕಿಚಡಿ, ಪೋರಿ, ಪಾರ, ಚಾಳೀಸು, ಅಬಚಿ, ಅಟಾಪ, ಪಾವಣ್ಯ, ಅವಘಡ, ಆವಕ, ಆಸುಪಾಸು, ಕಚೇರಿ, ಕಿಚಾಯಿಸು, ಕಿತಾಪತಿ, ಕಿರಾಣಿ, ಖಾತೆ, ಖಾನಾವಳಿ, ಕಿಲಾಡಿ, ಚಳುವಳಿ, ಗಡದ್ದು, ಟಾಕುಟೀಕು, ಡುಮ್ಕಿ, ತರಾವರಿ, ಥೇಟ್, ದರೋಡೆ, ದೇಶಪಾಂಡೆ, ದೇಶಾವರಿ, ದಡೂತಿ, ನೋಂದಾಯಿಸು, ಪಡಗೋಷಿ, ಪಡಪೋಷಿ, ಪುಡಾರಿ, ಪುರವಣೆ, ಪಟಿಂಗ, ಬಂಡುಕೋರ, ಬಡಾವಣೆ, ಬೋಣಿ, ಬಾತು, ಮನೂತಿ, ಮೂರಬಟ್ಟೆ, ಲಾವಣಿ. ಅರಬ್ಬಿ ಭಾಷೆ ಪದಗಳು: ಫೌಜುದಾರ, ತಹಶೀಲ್, ಸಾಹೇಬ, ಉರುಸು, ಅದಾಲತ್, ಜವಾಬ್, ಜಾಹೀರು, ತಾರೀಖು, ಕಾನೂನು, ಖತಮ್, ವಜಾ, ಸವಾಲು, ಕಿರಾಯಿ, ಹಿಸಾಬು, ಅದಾಬ್. ಜಿಲ್ಲಾ, ವಕೀಲ, ಕತಲ್, ತಕರಾರು, ಅಮಲ, ಜಾಮೀನು, ಜಿದ್ದು, ಇನಾಮು, ಕಾಯಂ, ಶಾಮೀಲು, ಶುರು, ಸಲಾಂ, ಬಾಕಿ, ಗಂಜಿ, ಜರೂರ್, ತಂಬೂರಿ ಇತ್ಯಾದಿಗಳು. ಅನ್ಯ ದೇಶೀಯ ಪದಗಳಲ್ಲಿ ಆಂಗ್ಲ ಭಾಷೆ ಪದಗಳು: road, rail, court, bank, cheque, challan, lawyer, ಪಿಟೀಲ್, bench, plague, mile, police, post card, cover, ticket, hotel, chairman, room, school, college, university, record, oxygen, hydrogen, acid, fees, register, furniture. Jail, dress, boots, footpath, bicycle, scooter, geometry, mission, degree, doctor, nursery, high school, agriculture, soap, handbill, book, notes, page, SSLC, BA, MA, LLB, honours, master, lecturer, professor, reader, library, press. Driver, number, marks, pass, fail, science, advance, map, cinema, film, certificate, leave, education, Congress, district, circle, society, mill, pencil, pen, ink, bottle, speed, switch, light, bulb, harmonium ಇತ್ಯಾದಿಗಳು. ಫಾರಸಿ ಭಾಷೆ ಪದಗಳು: ದರ್ಗಾ, ನಮಾಜ, ಮುಲ್ಲಾ, ಕಾರಕೂನ, ಜಮೀನ್ದಾರ, ಚೌಕರಿ, ಜವಾನಿ, ರಾಜೀನಾಮೆ, ಜಾದು, ಸಜಾ, ಪೈಲ್ವಾನ, ಸವಾರಿ, ದುಬಾರಿ, ಪಾಯಿಖಾನೆ, ಇಜಾರ, ರುಮಾಲು, ಕಿಸೆ, ಕಸೂತಿ. ಜುಲ್ಮಾನೆ, ನೌಕರಿ, ಬುನಾದಿ, ಗುಮಾಸ್ತ, ಕುಸ್ತಿ, ಮಸಾಲೆ, ಜೇಬು, ನಸೀಬ, ಮಜಾ, ಫರಕ್, ಸೀಸೆ, ದಾವೆ, ಚಾಕು, ಚಪಾತಿ, ಚೂರಿ, ಶಾಯಿ, ಅವಾಜು, ಬರಾಖಸ್ತು, ಬರೋಬ್ಬರಿ, ಬೇಜಾನ್. ಮೈದಾನ, ಮಾಲ್ಕಿ, ಹುನ್ನಾರ, ಜಬರ್ದಸ್ತು, ತಖ್ತೆ, ತಾಯಿತ, ದರ್ಬಾರು, ದಸ್ತಗಿರಿ, ದುಂಬಾಲು, ದುರ್ಬೀನು, ನಾಷ್ಟ, ಐನಾತಿ, ಖಜಾಂಚಿ, ಖಾದಿ, ಖುಷ್ಕಿ, ಕೋತ.